Hi friends, welcome back to my channel. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನಿವತ್ತು ಏನು ಹೇಳಕ್ ಬಂದಿದ್ದೀನಿ ಅಂದರೆ, ನಾನು ಹಿಂದಿನ ಎರಡು ವಿಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಹಾಕಿದ್ದೆ. ಅಂದರೆ ನೀವು ಏನೆಲ್ಲ ತಪ್ಪುಗಳನ್ನು ಗೊತ್ತಿಲ್ಲದೆ ಮಾಡ್ತೀರಾ, ಮಾಡೋದ್ರಿಂದ ಬ್ಲೌಸು ಯಾವ ರೀತಿ ಮಿಸ್ಟೇಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅದಕ್ಕೆ ತುಂಬ ಜನ ವ್ಯೂವರ್ಸು ಕಮೆಂಟ್ ಮಾಡಿದ್ದಾರೆ. ಅಂದರೆ ಏನಂತಂದರೆ, ಬ್ಲೌಸ್ ಬಗ್ಗೆ ಅವರಿಗೆ ಬ್ಲೌಸು ಸ್ಟಿಚ್ ಮಾಡ್ತಾ ಇರ್ತಾರೆ, ಆದರೆ ಬ್ಲೌಸ್ ಸ್ಟಿಚ್ ಮಾಡ್ತಾ ಅವ್ರು ಏನೆಲ್ಲ ತಪ್ಪುಗಳನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವರಿಗೆ ಗೊತ್ತಾಗಿದೆ. ಅಂದರೆ ಬ್ಲೌಸು ಸ್ಟಿಚ್ ಮಾಡಿದ್ಮೇಲೆ ಏನೇನು ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಏನೇನು ಅವರ ನಮ್ಮ ವ್ಯೂವರ್ಸ್ ನೋಡ್ಬಿಟ್ಟು ಅವರ ಬ್ಲೌಸಲ್ಲಿ ಏನೇನು ತಪ್ಪುಗಳಾಗತ್ತೆ, ಅದರಿಂದ ಏನೇನು ಪ್ರಾಬ್ಲಮ್ ಬರುತ್ತೆ ಕಸ್ಟಮರಿಗೆ ಹೊಲ್ಕೊಟ್ಟಾಗ, ಅವ್ರಿಗೆ ಹೊಲ್ಕೊಟ್ಟಾಗ ಹೊಲ್ಕೊಂಡಾಗ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ಹೇಳಿದ್ದಾರೆ. ನಾನೀಗ ಅವರ ಪ್ರಶ್ನೆಗೆ ನಾವು ರಿಪ್ಲೈ ಮಾಡಿದ್ರು ಕರೆಕ್ಟಾಗಿ ಆನ್ಸರ್ ಕೊಡೋದಕ್ಕೆ ಆಗಲ್ಲ. ಆದ್ರಿಂದ ನಾನು ವಿಡಿಯೋ ಮಾಡಿಬಿಟ್ಟು ಹೇಳೋಣ. ಈ ಫುಲ್ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ತೀನಿ. ಈ ರೀತಿ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ನೀವು ಹೇಳಿರೋ ಪ್ರಾಬ್ಲಮ್ಗಳು ಏನೂ ಬರಲ್ಲ ಅನ್ನೋದನ್ನ ನಾನು ಇಡೀ ಬ್ಲೌಸು ಕಟಿಂಗು ಸ್ಟಿಚಿಂಗು ಮಾಡಿ ತೋರಿಸ್ತೀನಿ. ಅಂದ್ರೆ ಇದರಲ್ಲಿ ಏನಂದ್ರೆ ಮೇನ್ ಮೇನ್ ನೀವು ಏನ್ ಕ್ವಶನ್ ಕೇಳಿದ್ರ ಆ ಕ್ವಶನ್ಗೆ ನಾನು ಆನ್ಸರ್ ತೋರ್ಸೋದಕ್ಕೆ ಕಟಿಂಗ್ ಮಾಡ್ತೀನಿ. ಮತ್ತೆ ಸ್ಟಿಚಿಂಗು ಅಷ್ಟೇ, ನೀವು ಎಲ್ಲಿ ಏನ್ ಪ್ರಾಬ್ಲಮ್ ಕೇಳಿದಿರ ಅಲ್ಲಿ ಮಾತ್ರ ನಾನು ಪ್ರಾಬ್ಲಮ್ ಅನ್ನ ಸೊಲ್ಯೂಷನ್ ಮಾಡೋದಕ್ಕೆ ನಾನು ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಇದರಲ್ಲಿ ನನಗೆ ಏನೇನು ಪ್ರಾಬ್ಲಮ್ ಬರುತ್ತೆ ಬ್ಲೌಸ್ ಹೊಲಿದಾಗ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಈ ಬ್ಲೌಸನ್ನು ಹೊಲಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮ್ಮ ಎಲ್ಲ ಪ್ರಶ್ನೆಗೂ ಇಲ್ಲಿ ಉತ್ತರ ಇರುತ್ತೆ. ಮಿಸ್ ಮಾಡ್ದೇನೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಿಮ್ಮ ಏನೇ ಡೌಟ್ಸ್ ಇದ್ರೂ ಕಮೆಂಟ್ಸ್ ಮಾಡಿ. ನಾನು ಅದಕ್ಕೆ ವಿಡಿಯೋದ ಮುಖಾಂತರ ಆಗಿರ್ಬೋದು, ಇಲ್ಲ ರಿಪ್ಲೈ ಮುಖಾಂತರ ಆಗಿರ್ಬೋದು ನಾನು ಮೆಸೇಜಲ್ಲಿ ಕೊಡ್ತೀನಿ. ಫ್ರೆಂಡ್ಸ್, ಈಗ ಕಟಿಂಗ್ ಮಾಡೋಕ್ಕೆ ಅಳತೆ ಮಾಡಿಬಿಟ್ಟು ತೋರಿಸ್ತೀನಿ. ಅಂದ್ರೆ ಸ್ವಲ್ಪ ಸ್ಪೀಡಾಗಿ ಹೇಳ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಕಟಿಂಗು ಮತ್ತೆ ಸ್ಟಿಚಿಂಗು ಹೇಳ್ಬೇಕಲ್ವಾ, ಹಾಗಾಗಿ ಸ್ವಲ್ಪ ಸ್ಪೀಡಾಗಿ ಹೇಳ್ತೀನಿ. ಫ್ರೆಂಡ್ಸ್, ನಾನೀಗ ಏನು ಅಂತಂದ್ರೆ ಈ ಬ್ಲೌಸಿನ ಮೈ ಉದ್ದ ನೋಡ್ಕೊಳ್ತೀನಿ. ಮೈ ಉದ್ದ ಬಂದ್ಬಿಟ್ಟು ಹದಿನೈದು ಇಂಚು. ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಕಸ್ಟಮರ್ ನೋಡಿ ಈ ರೀತಿ ಬ್ಲೌಸ್ ಅನ್ನು ಕೊಟ್ಟಿದ್ರು ಅಂದ್ರೆ, ಸುಕ್ ಸುಕ್ ಆಗಿತ್ತು, ಈ ರೀತಿ ಆಗಿತ್ತು ಅಂದ್ರೆ ಸ್ವಲ್ಪ ನೀವು ಐರನ್ ಮಾಡ್ಕೊಬೋದು. ಇಲ್ಲ ಅಂದ್ರೆ ಅಳತೆನ ಕರೆಕ್ಟಾಗಿ ಹಿಡಿಬೇಕು. ಅಳತೆನ ಕರೆಕ್ಟಾಗಿ ಹಿಡ್ಕೊಳ್ದೆ ಇದ್ರೇನು ಬ್ಲೌಸು ಹಾಳಾಗುವಂತ ಚಾನ್ಸಸ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಫಸ್ಟ್ ಇದರ ಮೈ ಉದ್ದ ಬಂದ್ಬಿಟ್ಟು ಕರೆಕ್ಟಾಗಿ ಹದಿನೈದು ಇಂಚು. ಮೈ ಉದ್ದ ಬಂದ್ಬಿಟ್ಟು ಸಾರಿ ಫ್ರೆಂಡ್ಸ್, ಮೈ ಉದ್ದ ಬಂದ್ಬಿಟ್ಟು ಹದಿನೈದು ಇಂಚು. ನಾನು ಸ್ವಲ್ಪ ಸ್ಪೀಡಾಗಿ ಹೇಳ್ತೀನಿ. ಎದೆ ಸುತ್ತಳತೆ ಬಂದ್ಬಿಟ್ಟು ನಾಲ್ಕನೇ ಒಂದು ಭಾಗ ಅಂತಂದ್ರೆ ನಾವು ಇಲ್ಲಿ ಹುಕ್ಸಿಂದ ತಗೊಬೇಕು ಕರೆಕ್ಟಾಗಿ. ಒಂಬತ್ತು ಕಾಲು ಬರ್ತಿದೆ ಫ್ರೆಂಡ್ಸ್. ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಕಾಲು ಪ್ಲಸ್ ಅದಕ್ಕೆ ಎರಡೂವರೆ ಇಂಚ್ ಆ್ಯಡ್ ಮಾಡ್ತೀನಿ ನಾನು. ಆಮೇಲೆ ಮತ್ತೆ ನಮ್ಮ ವ್ಯೂವರ್ಸ್ ಕಮೆಂಟ್ ಮಾಡಿರೋ ಮೇಯ್ನ್ ಕ್ವಶನ್ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ತುಂಬ ಕಾರಣಗಳಿರುತ್ತೆ. ಒಂದು, ಬ್ರಸ್ಟ್ ಪಾಯಿಂಟ್ ನೀವು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದರೆ, ಕುತ್ತಿಗೆ ಅಗ್ಲವನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತ ಅಂದರೆ, ಮತ್ತೆ ಫಿಟ್ಟಿಂಗ್ ಮಾಡುವಾಗ ನೀವು ಹಾರ್ಮೋಲಲ್ಲಿ ಕರೆಕ್ಟಾಗಿ ಫಿಟ್ಟಿಂಗ್ ಮಾಡದೆ ಟೈಟಾಗಿ ಏನಾದರೂ ಫಿಟ್ಟಿಂಗ್ ಮಾಡಿದ್ರು ಸಹ ಶೋಲ್ಡರ್ ಡ್ರಾಪ್ ಆಗುತ್ತೆ. ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಒಂದು ಕಾರಣ ಇರೋದಿಲ್ಲ, ತುಂಬಾ ಕಾರಣಗಳಿರುತ್ತೆ. ನೀವು ಬ್ಲೌಸ್ ಸ್ಟಿಚಿಂಗ್ ಮಾಡುವಾಗ ಎಲ್ಲದನ್ನೂ ಸಹ ಸರಿಯಾಗಿ ನೋಡ್ಕೊಬೇಕು. ಅಂದ್ರೆ ಒಂದು, ನೀವು ಈ ಕುತ್ತಿಗೆ ಅಗಲವನ್ನ ತಗೊಳ್ಳೋದು ಫ್ರೆಂಡ್ಸ್. ಈಗ ನಲವತ್ತು ಇಂಚಿನ ಒಳಗೆ ಅಂದ್ರೆ ನಲವತ್ತು ಇಂಚು ಎದೆ ಸುತ್ತಳತೆ, ಎದೆ ಸುತ್ತಳತೆ ಪೂರ್ತಿ ರೌಂಡಿಂಗ್ ನಲವತ್ತು ಇಂಚು ಅಂದ್ರೆ ಅರ್ಧ ನಾಲ್ಕನೇ ಒಂದ್ ಭಾಗ ಅಂದ್ರೆ ಹತ್ತು ಇಂಚು. ಹತ್ತು ಇಂಚ್ ಯಾರ್ದಿರುತ್ತೋ ಎದೆ ಸುತ್ತಳತೆ ಹತ್ತು ಇಂಚ್ ಯಾರ್ದಿರುತ್ತೋ ಅದರ ಒಳಗಿರೋ ಎಲ್ರಿಗೂ ನೀವು ಎರಡು ಕಾಲು ಇಂಚು ಕುತ್ತಿಗೆ ಅಗಲವನ್ನ ತಗೊಳ್ಳಿ. ಎರಡು ಇಂಚ್ ಎರಡು ಇಂಚ್ ಇದ್ರೂ ಪರವಾಗಿಲ್ಲ, ಆದ್ರೆ ನಲವತ್ತು ಇಂಚಿನ ಮೇಲ್ಪಟ್ಟಿರೋರಿಗೆಲ್ಲ ನೀವು ಎರಡೂವರೆ ತಗೋಬಹುದು, ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಅದೇ ನೀವು ನಲವತ್ತು ಇಂಚಿನ ಒಳಗಿರೋರಿಗೆ ಎರಡೂವರೆ ಇಂಚು ಏನಾದ್ರೂ ಕುತ್ತಿಗೆ ಅಗಲವನ್ನ ತಗೊಂಡಾಗ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ನಾವು ಫಿಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ಹಾರ್ಮೋಲಲ್ಲಿ ಫಿಟ್ಟಿಂಗ್ ಮಾಡಿಲ್ಲ ಅಂದ್ರೂ ಸಹ ಶೋಲ್ಡರ್ ಡ್ರಾಪ್ ಆಗತ್ತೆ. ಮತ್ತೆ ಬ್ರೆಸ್ಟ್ ಪಾಯಿಂಟ್ ಅಲ್ಲಿ ನೋಡಿ ಫ್ರೆಂಡ್ಸ್, ನಾನೀಗ ತೋರಿಸ್ತೀನಿ, ಬೇರೆ ಅಳತೆ ಬ್ಲೌಸ್ ಅಲ್ಲಿ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಇದು ಒಂದು ಅಳತೆ ಬ್ಲೌಸು ಅಂತ ಅಂದ್ರೆ ನಾವು ಬ್ರೆಸ್ಟ್ ಪಾಯಿಂಟ್ ಅನ್ನೆಲ್ಲ ತಗೊಳ್ಳುವಾಗ ಕರೆಕ್ಟ್ ಆಗಿ ಈ ಬ್ರೆಸ್ಟ್ ಪಾಯಿಂಟ್ ನಾವು ಈಗ ನೋಡಿ ಫ್ರೆಂಡ್ಸ್, ಇದು ಬ್ರೆಸ್ಟ್ ಪಾಯಿಂಟ್ ನಮ್ಗೆ ಕರೆಕ್ಟ್ ಆಗಿ ಹನ್ನೊಂದುವರೆ ತೋರಿಸ್ತಾ ಇದೆ, ಹನ್ನೆರಡುವರೆ ಇಟ್ಕೊಬೇಕು. ಇದನ್ನೇನಾದ್ರೂ ನಾವು ಮೇಲಕ್ಕೆ ಈಗ ಇಲ್ಲಿರುತ್ತೆ ಹನ್ನೊಂದುವರೆ ಇರುತ್ತೆ, ನಾವೇನಾದ್ರೂ ಮಿಸ್ ಅಳತೆ ಮಾಡುವಾಗ ಮಿಸ್ ಹಾಕಿದ್ರಿ ಅಂದ್ರೆ ಬ್ರೆಸ್ಟ್ ಕರೆಕ್ಟ್ ಆಗಿ ಬ್ರೆಸ್ಟ್ ಪಾಯಿಂಟು ಕರೆಕ್ಟ್ ಆಗಿ ಬರಲ್ಲ. ಅಂದ್ರೆ ಈ ಫುಲ್ ಮುಂಭಾಗದ ಈ ಕಪ್ಸು ಕರೆಕ್ಟ್ ಆಗಿ ಫ್ರಂಟ್ ಅಲ್ಲಿ ಕೂರಲ್ಲ. ಆಗ ಈ ಪಟ್ಟಿ ಈ ಪಟ್ಟಿ ಬಂದ್ಬಿಟ್ಟು ಇಲ್ಲಿ ಬರುತ್ತೆ. ಈ ಪಟ್ಟಿ ಬಂದ್ಬಿಟ್ಟು ಇಲ್ಲಿ ಬಂದಾಗ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಂತಂದ್ರೆ ನಾವು ಬ್ರೆಸ್ಟ್ ಪಾಯಿಂಟ್ ಹಾಕಿರ್ತೀವಲ್ಲ, ಬ್ರೆಸ್ಟ್ ಪಾಯಿಂಟ್ ಇಟ್ಟಿರ್ತೀವಿ, ಇಟ್ಟಿದ್ದು ಏನಾದ್ರೂ ನೀವು ಕರೆಕ್ಟ್ ಆಗಿ ಇಲ್ಲಿ ಬರೋ ಕರೆಕ್ಟ್ ಆಗಿ ಇರೋ ಅಂತ ಬ್ರೆಸ್ಟ್ ಪಾಯಿಂಟ್ ನ ನೀವು ಹೆಚ್ಚು ಕಡಿಮೆ ಮೇಲೆ ಮಾಡ್ಬಿಟ್ರಿ ಅಂದ್ರೆ ಕರೆಕ್ಟ್ ಆಗಿ ಫ್ರಂಟ್ ಅಲ್ಲಿ ಕೂರೋದಿಲ್ಲ. ಆಗ ಸಹ ಶೋಲ್ಡರ್ ಡ್ರಾಪ್ ಆಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಇಲ್ಲೂ ಸಹ ಅಷ್ಟೇ, ಆರ್ಮೋಲಲ್ಲಿ ನಾವು ಫಿಟ್ಟಿಂಗ್ ಮಾಡುವಾಗ ತುಂಬಾ ಟೈಟ್ ಆಗಿ ಹಿಡಿದಾಗ್ಲೂ ಸಹ ಶೋಲ್ಡರ್ ಡ್ರಾಪ್ ಆಗುತ್ತೆ. ಮತ್ತೆ ಸ್ಲೀವ್ ಫಿಟ್ಟಿಂಗ್ ಮಾಡುವಾಗ ಸಹ ಇಲ್ಲಿ ನೀವು ಕರೆಕ್ಟ್ ಅಳತೆ ಹಿಡಿದೇನೆ ಟೈಟ್ ಮಾಡಿದ್ರಿ ಅಂದ್ರೂ ಸಹ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಇಷ್ಟೊಂದು ಕಾರಣ ಇರುತ್ತೆ. ಮತ್ತೆ ಹುಕ್ಸ್ ಪಟ್ಟಿ ಸರಿ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ವ್ಯೂವರ್ಸ್ ಕಮೆಂಟ್ ಮಾಡಿದ್ರು. ಹುಕ್ಸ್ ಪಟ್ಟಿ ಸಹ ಅಷ್ಟೇ ಫ್ರೆಂಡ್ಸ್, ಹುಕ್ಸ್ ಪಟ್ಟಿ ಮೇಲೆ ಸ್ವಲ್ಪ ಜಾಸ್ತಿ ಬರುತ್ತೆ. ಆಗ ನಾವು ಸ್ಟಿಚ್ ಮಾಡುವಾಗ್ಲೇನೆ ಕರೆಕ್ಟಾಗಿ ನೋಡ್ಕೊಂಡು ನಾವು ಸ್ಟಿಚ್ ಮಾಡ್ಬೇಕಾಗತ್ತೆ.
ಹಾಗೆ ಮತ್ತೆ ಮತ್ತೊಬ್ರು ಕಮೆಂಟ್ ಮಾಡಿದ್ರು, ಬೆಲ್ಟ್ ಪಟ್ಟಿ ತುಂಬಾ ಉದ್ದ ಬಂದು ಹೊಟ್ಟೆ ಮೇಲೆ ಕೂರುತ್ತೆ ಅಂತ ಹೇಳ್ಬಿಟ್ಟು. ನಾವು ತುಂಬಾ ಉದ್ದ ಇಟ್ಕೊಬಾರ್ದು, ಸ್ಟಿಚ್ ಮಾಡುವಾಗ ಬೆಲ್ಟ್ ಪಟ್ಟಿನ ಕರೆಕ್ಟಾಗಿ ನೋಡ್ಕೊಂಡು ಸ್ಟಿಚ್ ಮಾಡ್ಬೇಕು, ಆಗ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ. ಮತ್ತೆ ಅಂದಾಜಿಗೆ ಮಾರ್ಕ್ ಹಾಕೋದ್ರಿಂದ, ಅಂದ್ರೆ ಅಂದಾಜಿಗೆ ನಾವು ಮಾರ್ಕ್ ಅನ್ನ ಹಾಕೋದ್ರಿಂದ ಸಹ ಬ್ಲೌಸು ತುಂಬಾ ಶೋಲ್ಡರ್ ಡ್ರಾಪ್ ಆಗೋದಿರ್ಬೋದು, ಹಾರ್ಮೋಲ್ ರಿಂಕಲ್ಸ್ ಬರೋದಿರ್ಬೋದು, ಮತ್ತೆ ಹಾರ್ಮೋಲ್ ಅಲ್ಲಿ ಟೈಟ್ ಬರೋದಿರ್ಬೋದು, ಮತ್ತೆ ಕರೆಕ್ಟ್ ಆಗಿ ಕಪ್ಸು ಬ್ಲೌಸ್ಗೆ ಕೂರದೆ ಇರೋದಾಗಿರ್ಬೋದು. ಈ ತರ ಎಲ್ಲ ಅಂದಾಜ್ ಮೇಲೆ ನೀವು ಮಾರ್ಕ್ ಹಾಕಿದಾಗ ಈ ಪ್ರಾಬ್ಲಮ್ಸ್ಗಳು ಬರುತ್ತೆ. ನಾನೀಗ ಯಾವ ರೀತಿ ಅಂತ ಹೇಳ್ಬಿಟ್ಟು, ಅಂದ್ರೆ ನಾನು ಮೂರು ನಾಲ್ಕು ವಿಡಿಯೋದಲ್ಲಿ ಬ್ಲೌಸ್ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೆ, ಮತ್ತೆ ಕಮೆಂಟ್ಸ್ ಮಾಡಿರೋದ್ರಿಂದ ನಮ್ಮ ವ್ಯೂವರ್ಸು ಅವರಿಗೆ ನಾನು ಕರೆಕ್ಟಾಗಿ ಡೀಟೇಲ್ ಆಗಿ ಹೇಳ್ಬೇಕಿತ್ತು. ಹಾಗಾಗಿ ಇವತ್ತು ಏನ್ ಮಿಸ್ಟೇಕ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಿ. ಈಗ ನಾನು ಅಳತೆ ಹಾಕ್ಬಿಟ್ಟು ಕಟಿಂಗ್ ಮಾಡ್ತೀನಿ ಫ್ರೆಂಡ್ಸ್. ಈಗ ಇದರ ಎದೆ ಸುತ್ತಳತೆಗೆ ಅಳತೆ ಮಾಡಿಬಿಟ್ಟು ಕಟಿಂಗ್ ಮಾಡಿ ಲೈನಿಂಗ್ ಅನ್ನ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಅಂದ್ರೆ ಒಂಬತ್ತು ಕಾಲಿದೆ, ನಾಲ್ಕನೇ ಒಂದ್ ಭಾಗ ಇದೆ ಸುತ್ತಳತೆ. ನಾನು ಎಷ್ಟು ಇಟ್ಕೊಂಡಿದ್ದೀನಿ ಮಾರ್ಜಿನಿಗೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಒಂಬತ್ತು ಕಾಲಿದೆ, ನಾನು ಹನ್ನೆರಡು ಇಂಚ್ ಇಟ್ಕೊಂಡಿದ್ದೀನಿ. ಹನ್ನೆರಡು ಇಂಚ್ ಯಾಕೆ ಇಟ್ಕೊಂಡಿದ್ದೀನಿ ಅಂದ್ರೆ ಎರಡೂವರೆ ಇಂಚ್ ಜಾಸ್ತಿ ಯಾಕೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಈ ವಿಡಿಯೋನ ನೀವು ಎಂಡ್ವರೆಗೂ ನೋಡ್ಬೇಕು. ನಾನು ಹೇಳ್ತೀನಿ ಯಾಕೆ ಅರ್ಧ ಇಂಚ್ ಜಾಸ್ತಿ ಇಟ್ಕೊಂಡಿದ್ದು ಅಂತ ಹೇಳ್ಬಿಟ್ಟು. ನಾನು ವಿಡಿಯೋ ನನ್ನ ವಿಡಿಯೋನ ಪೂರ್ತಿ ನೀವು ಎಂಡ್ವರೆಗೂ ನೋಡಿದಾಗ ನಿಮ್ಗೆ ಇದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ನಾನು ಹನ್ನೆರಡೂವರೆಗೆ ಸಾರಿ ಫ್ರೆಂಡ್ಸ್ ಹನ್ನೆರಡು ಇಂಚ್ ಇಟ್ಕೊಂಡಿದ್ದೀನಿ. ಒಂಬತ್ತು ಕಾಲು ಇಂಚ್ ಬಂದಿತ್ತು, ಹನ್ನೆರಡು ಇಂಚಿಗೆ ಇಟ್ಕೊಂಡಿದ್ದೀನಿ. ಎರಡೂವರೆ ಇಂಚ್ ಎಕ್ಸ್ಟ್ರಾ ಜಾಸ್ತಿ ಇಟ್ಟಿದ್ದೀನಿ. ಈಗ ಈ ರೀತಿ ಮಡ್ಚ್ಕೊಬೇಕು. ಮಡ್ಚ್ಕೊಂಡು ಈಗ ಮೈ ಉದ್ದವನ್ನ ನೋಡ್ಕೊಬೇಕು. ಈ ಬ್ಲೌಸ್ ಅಲ್ಲಿ ಮೈ ಉದ್ದ ಬಂದ್ಬಿಟ್ಟು ಹದಿನೈದು ಇಂಚ್ ಬಂದಿದೆ. ಅಳತೆ ಬ್ಲೌಸ್ ಅಲ್ಲಿ ಒಂದ್ಸಲಿ ಹದಿನೈದು ಇಂಚು ಬಂದಿದೆ. ನಾವು ಪ್ಲಸ್ ಒಂದ್ ಇಂಚ್ ಆ್ಯಡ್ ಮಾಡ್ಕೊಬೇಕು. ಹದಿನಾರು ಇಂಚಿಗೆ ಇದನ್ನ ಕರೆಕ್ಟಾಗಿ ಸೆಟ್ ಮಾಡ್ಕೊಬೇಕು. ಫ್ರೆಂಡ್ಸ್, ನಮ್ಮ ವ್ಯೂವರ್ಸ್ ಹೇಳಿದ್ರು ಸ್ವಲ್ಪ ಸ್ಲೋ ಆಗಿ ಹೇಳಿ, ತುಂಬಾ ಸ್ಪೀಡಾಗಿ ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾನು ಸ್ವಲ್ಪ ಹೇಳ್ಕೊಡುವಾಗ ನಂಗೆ ಗೊತ್ತಾಗೋದಿಲ್ಲ ಫ್ರೆಂಡ್ಸ್, ಹಾಗೆ ನಾನು ಸ್ಪೀಡಾಗಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಈಗ ಬ್ಯಾಕಲ್ಲಿ ನಾವು ಕರೆಕ್ಟ್ ಹದಿನೈದು ಇಂಚು ಒಂದ್ ಇಂಚ್ ಎಕ್ಸ್ಟ್ರಾ, ಯಾಕಂದ್ರೆ ಮಾರ್ಜಿನ್ಗೆಲ್ಲ ಸೇರ್ಬಿಟ್ಟು. ಈಗ ಫ್ರಂಟ್ ಅನ್ನ ಹಾಕೊಳ್ಳೋಣ. ಕರೆಕ್ಟಾಗಿ ಕರೆಕ್ಟಾಗಿದೆ ನೋಡಿ ಫ್ರೆಂಡ್ಸ್. ಈಗ ಫಸ್ಟ್ನೇದಾಗಿ ನಾನು ಕುತ್ತಿಗೆನ ಹಾಕ್ತೀನಿ. ಕುತ್ತಿಗೆ ಬಂದ್ಬಿಟ್ಟು ಎರಡು ಕಾಲು, ಹಾಗೆ ಕುತ್ತಿಗೆ ಉದ್ದ ಬಂದ್ಬಿಟ್ಟು ಬ್ಲೌಸಲ್ಲಿ ನೋಡ್ಕೊಬೇಕು. ಏಳುವರೆ ಇದೆ ಫ್ರೆಂಡ್ಸ್. ಏಳುವರೆಗೆ ಎರಡು, ಇಲ್ಲಿ ನೀವು ಮೇಲಿಂದ ಇಲ್ಲಿ ಕೆಳಗೆ ಬಂದಾಗ ಎರಡೂವರೆಗೆ ಬೇಕಾದರೂ ಮಾರ್ಕ್ ಮಾಡ್ಕೊಬೋದು, ಯಾಕಂದರೆ ಬ್ರಾಡಾಗಿ ಚೆನ್ನಾಗಿ ಬರುತ್ತೆ ಈ ರೀತಿ.
ಬ್ಲೌಸ್ ಎಲ್ಲ ಸೆಟ್ ಮಾಡ್ಕೊಂಡಾದಮೇಲೆ ನಾವು ಕುತ್ತಿಗೆ ಉದ್ದವನ್ನು ಹಾಕ್ಕೊಂಡಿದ್ದೀನಿ. ಕುತ್ತಿಗೆ ಉದ್ದ ಇಟ್ಕೊಂಡಾದಮೇಲೆ ಬ್ಲೌಸಲ್ಲೇ ಮುಂಭಾಗದ ಶೇಪನ್ನು ಹಾಕ್ಕೊಬೋದು ಕರೆಕ್ಟಾಗಿ. ಎರಡು ಕಾಲನ್ನ ಕುತ್ತಿಗೆ ಅಗಲವನ್ನು ಇಟ್ಕೊಂಡಾಗ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಶೋಲ್ಡರು ನಾವು ಶೋಲ್ಡರು ಎರಡೂವರೆ ಬಂದರೆ ಮುಕ್ಕಾಲು ಇಂಚು ಜಾಸ್ತಿ ಮಾಡ್ಕೊಬೇಕು. ಈಗ ಹಾರ್ಮೋಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾರ್ಮೋಲು ಐದು ಇಂಚ್ ಬಂದಿತ್ತು, ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿ ಐದೂವರೆ ಇಂಚು ಹಾರ್ಮೋಲು ಬರ್ತಾಯಿದೆ. ನಾನೀಗ ಫ್ರಂಟು ಬ್ಯಾಕು ಒಟ್ಟಿಗೆ ಕಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಐದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಗೆರೆ ಹಾಕ್ಕೊಂಡು ಹಾರ್ಮೋಲ್ ಶೇಪನ್ನು ಕೊಡ್ತಾ ಇದ್ದೀನಿ. ನಾನು ಡೀಟೇಲಾಗಿ ಹಿಂದಿನ ವಿಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗನ್ನು ಹಾಕಿದ್ದೀನಿ, ಸರ್ಚ್ ಮಾಡಿ ನೋಡಿ ಫ್ರೆಂಡ್ಸ್. ಈಗ ನಾನು ವಿಡಿಯೋನ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಈಗ ಬ್ಯಾಕ್ ಶೇಪ್ ಹಾಕೊಂಡೆ. ಈಗ ಮುಂಭಾಗದ ಶೇಪಿಗೆ ಮುಕ್ಕಾಲು ಇಂಚನ್ನು ಹಾಕಿ ಶೇಪನ್ನು ಕೊಡ್ತಾ ಇದ್ದೀನಿ. ಬ್ಯಾಕು ಫ್ರಂಟು ಬೇರೆ ಬೇರೆ ಕಟ್ಟಿಂಗ್ ಸಹ ತೋರಿಸಿದ್ದೀನಿ. ಬ್ಯಾಕು ಫ್ರಂಟು ಒಟ್ಟಿಗೆ ಇಟ್ಟು ಇವಾಗ ಕಟ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಬೆಲ್ಟ್ ಪಟ್ಟಿಯಿಂದ ಕೆಳಗೆ ಒಂದು ಇಂಚಿಗೆ ಡೌನಿಂಗಿಗೆ ತರಬೇಕು. ಇದು ಬೆಲ್ಟ್ ಪಟ್ಟಿ ಹಾಕೋದು. ಮತ್ತು ಬ್ರೆಸ್ಟ್ ಪಾಯಿಂಟನ್ನು ಇಟ್ಕೊಳ್ಳೋದು. ಬ್ರೆಸ್ಟ್ ಪಾಯಿಂಟು ಅಷ್ಟೇ, ಎಲ್ಲಿ ಇಟ್ಕೊಳ್ತೀರೋ ಒಂದು ಇಂಚು ಡೌನಿಂಗಿಗೆ ತರಬೇಕು. ಇದು ಕಂಕಳು ಶೇಪು. ಒಂದು ಇಂಚು ಕೆಳಗೆ ತಂದಾಗ ಕರೆಕ್ಟಾಗಿ ಪಟ್ಟಿ ಶೇಪ್ ಬರುತ್ತೆ. ಪಟ್ಟಿ ನೀವು ಆದಷ್ಟು ಸ್ವಲ್ಪ ಕೆಳಗೆ ಇಟ್ಕೊಳ್ಳೋದ್ರಿಂದ ಮುಂಭಾಗದ ಶೇಪ್ ಕರೆಕ್ಟಾಗಿ ಕೂರುತ್ತೆ. ಪಟ್ಟಿ ತುಂಬ ಜಾಸ್ತಿ ಇಡಬಾರ್ದು, ಫ್ರಂಟಲ್ಲಿ ನೀಟಾಗಿ ಕಪ್ಸು ಕೂರೋದಿಲ್ಲ. ಈಗ ನಾನು ಫ್ರಂಟ್ ಶೇಪು ಬ್ಯಾಕ್ ಶೇಪು ಹಾಕಿ ಈಗ ಪಟ್ಟಿಯನ್ನು ಕಟ್ ಮಾಡ್ತಾಯಿದ್ದೀನಿ. ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ಮುಂಭಾಗದಲ್ಲಿ ನಾನು ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳೋದಕ್ಕೆ ನನಗೆ ಲೈನಿಂಗ್ ಬಟ್ಟೆ ಸಾಲಿಲ್ಲ. ಬೆಲ್ಟ್ ಪಟ್ಟಿಗೆ ಇನ್ನೂ ಸ್ವಲ್ಪ ಬಟ್ಟೆ ಅಟ್ಯಾಚ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಈಗ ಫ್ರಂಟಲ್ಲಿ ಒಂದು ಕಾಲು ಇಂಚಿಗೆ ಈ ರೀತಿ ಕ್ರಾಸಾಗಿ ಕಟ್ ಮಾಡಿ ತಕ್ಕೊಬೇಕು. ಈಗ ಫ್ರಂಟ್ ಪಾರ್ಟು ಬೇರೆ ಆಯಿತು. ಈಗ ಒಂದ್ಸಲಿ ನಾನು ಫ್ರಂಟಲ್ಲಿ ನೋಡ್ಕೊಳ್ತಾ ಇದ್ದೀನಿ. ಏನಾದರೂ ಕಡಿಮೆ ಆಗಿದ್ದರೆ ಸ್ವಲ್ಪ ಶೇಪನ್ನು ತಕ್ಕೊಬೋದು, ಒಂದು ಕಾಲು ಇಂಚು. ಕರೆಕ್ಟಾಗಿ ಅಳತೆ ಬ್ಲೌಸನ್ನು ಇಟ್ಬಿಟ್ಟು ನೋಡ್ಕೊಬೇಕು. ಈಗ ಫ್ರಂಟಲ್ಲಿ ಮುಕ್ಕಾಲು ಇಂಚಿಗೆ ಕಟ್ ಮಾಡಿದ್ವಲ್ಲ ಶೇಪನ್ನು ತಕ್ಕೊಬೇಕು ನೋಡಿ ಫ್ರೆಂಡ್ಸ್.
ನೀವು ಒಂಬತ್ತು ಕಾಲಿಗೆ ಮಾರ್ಕ್ ಮಾಡಿ ಮಾರ್ಜಿನ್ಗೆ ಎರಡು ಇಂಚಿಗೂ ಸಹ ಮಾರ್ಕ್ ಮಾಡಿ ಗೆರೆಯನ್ನು ಎಳ್ಕೊಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಅಂತ ಹೇಳ್ಬಿಟ್ಟು ಈಗ ತೋರಿಸ್ತಾ ಇಲ್ಲ. ಈಗ ಬ್ಯಾಕನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಪಾರ್ಟನ್ನು ಅಳತೆ ಬ್ಲೌಸನ್ನೇ ಹಿಡಿದ್ಬಿಟ್ಟು ನೋಡ್ಕೊಳ್ತಾ ಇದ್ದೀನಿ. ಈಗ ಬ್ಯಾಕಲ್ಲಿ ಎಷ್ಟು ಉದ್ದ ಇದೆ ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ತಾ ಇದ್ದೀನಿ. ಹತ್ತು ಇಂಚ್ ಬಂದಿತ್ತು, ಹತ್ತು ಇಂಚನ್ನ ಇಟ್ಕೊಳ್ತಾ ಇದ್ದೀನಿ. ಹತ್ತು ಇಂಚಿನ ಇಟ್ಕೊಂಡ್ಬಿಟ್ಟು ನಾನು ಅರಳಿ ಎಲೆ ಶೇಪನ್ನು ಬ್ಲೌಸ್ಗೆ ಕೊಡ್ತಾ ಇದ್ದೀನಿ. ಕ್ಯಾನ್ವಾಸ್ ಏನು ಕೊಡ್ದೇನೆ ಹಾಗೆ ಸಿಂಪಲ್ ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರೋಂಥದ್ದು. ಲೇಸನ್ನು ಕೊಟ್ಟಿದ್ದೀನಿ ಈ ಬ್ಲೌಸಿಗೆ. ನೋಡಿ ಫ್ರೆಂಡ್ಸ್, ಈ ರೀತಿ ಶೇಪನ್ನು ಹಾಕಿ ಕಟ್ ಮಾಡಿರುವಂಥದ್ದು. ಇದು ಉಲ್ಟಾ ಫೋಲ್ಡ್ ಮಾಡಿ ನಾನು ಲೇಸ್ ಕೊಟ್ಟಿದ್ದೀನಿ. ಫಸ್ಟಿಗೆ ನೀವು ಸ್ವಲ್ಪ ಕಟ್ ಮಾಡಿಕೊಂಡು ಬೇಕಿದ್ದರೆ ನೋಡಿ ಈ ರೀತಿ ಓಪನ್ ಮಾಡಿ ನೋಡ್ಕೊಳ್ಳಿ. ಅಗ್ಲ ಶೇಪ್ ಕಡಿಮೆ ಬಂದಿತ್ತು ಅಂತಂದರೆ ಇನ್ನೂ ಸ್ವಲ್ಪ ನೀವು ಕಟ್ ಮಾಡ್ಕೊಬೋದು. ಮತ್ತು ಉಲ್ಟಾ ಫೋಲ್ಡ್ ಮಾಡಿದಾಗ ಕಾಲು ಇಂಚು ಜಾಸ್ತಿ ಆಗುತ್ತೆ, ಹಾಗಾಗಿ ನೋಡಿಕೊಂಡು ಶೇಪನ್ನು ಕಟ್ ಮಾಡ್ಕೊಳ್ಳಿ. ಮತ್ತು ಶೇಪ್ ಕಟ್ ಮಾಡ್ತಾ ಜಾಸ್ತಿ ಬ್ರಾಡ್ ಆದರೆ ಸುಮ್ಮನೆ ಕಷ್ಟ ಆಗುತ್ತೆ ಬ್ಲೌಸು. ಬ್ರಾಡ್ ಹಾಕೋರಿದ್ದರೆ ನೀವು ಬ್ರಾಡ್ ತಕ್ಕೋಬೋದು.
ಫ್ರೆಂಡ್ಸ್, ನಮ್ಮ ವ್ಯೂವರ್ಸ್ ಕೇಳಿದರು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನು ಒಂದು ಸೊಲ್ಯೂಷನ್ ಹೇಳ್ತೀನಿ. ಫ್ರೆಂಡ್ಸ್, ನೀವು ಈ ರೀತಿ ಲೈನಿಂಗನ್ನು ಹಚ್ಚಿದಿರಲ್ವಾ, ನೋಡಿ ತೋರಿಸ್ತೀನಿ. ನಾನು ಇಲ್ಲಿ ಸ್ಟಿಚ್ ಮಾಡಿದ್ದೀನಿ. ಬಿಗಿನರ್ಸ್ ಏನಾದರೂ ಸ್ಟಿಚ್ ಮಾಡ್ತಾ ಇರಬೇಕಾದ್ರೆ, ಅಂದರೆ ನಮ್ಮ ಕ್ಲಾಸಲ್ಲಿ ನಮ್ಮ ಸ್ಟೂಡೆಂಟ್ ಏನು ತಪ್ಪು ಮಾಡ್ತಾರೆ ಅದನ್ನು ನಾನು ಅಬ್ಸರ್ವ್ ಮಾಡಿಬಿಟ್ಟು ಈ ರೀತಿ ತಪ್ಪುಗಳಾದರೂ ಸಹಿತ ಶೋಲ್ಡರ್ ಡ್ರಾಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಕರೆಕ್ಟಾಗಿ ಇದು ಹೊಲ್ದಿರೋದು ಒಂದೇ ಸಮನವಾಗಿ ಒಂದೇ ಅಳತೆಯಾಗಿ ಬಂದಿದೆ. ನೀವೇನಾದರೂ ಬಿಗಿನರ್ಸ್ ಹೊಲಿತಿರ್ಬೇಕಾದ್ರೆ ಇಲ್ಲಿ ಸ್ಟಾರ್ಟಿಂಗ್ ಆಗಿರೋದನ್ನು ಸ್ವಲ್ಪ ಜಾಸ್ತಿ ಹೊಲಿಯೋದು, ಕಡಿಮೆ ಹೊಲಿಯೋದು, ಜಾಸ್ತಿ ಹೊಲಿಯೋದು, ಕಡಿಮೆ ಹೊಲಿಯೋದು, ಈ ರೌಂಡನ್ನು ಕ್ಲೀನಾಗಿ ನೀವು ಸ್ಟಿಚ್ ಮಾಡಿಲ್ಲ ಅಂದರೂ ಸಹ ಜಾಸ್ತಿ ಕುತ್ತಿಗೆ ಅಗಲ ಬರುತ್ತೆ ಈ ರೀತಿ. ಆಗ ಸಹ ಶೋಲ್ಡರ್ ಡ್ರಾಪ್ ಆಗೋ ಸಾಧ್ಯತೆ ಇರುತ್ತೆ. ನೀವು ಈ ಸ್ಟಿಚಿಂಗ್ ಮಾಡ್ತಿರಲ್ವಾ, ಇದು ಕರೆಕ್ಟಾಗಿ ನೀವು ಕಾಲು ಇಂಚಿಗೆ ಮಾರ್ಜಿನಿಗೆ ತಗೊಂಡು ಅದ್ರ ಒಳಗಡೆನೆ ಈ ಥರ ರೌಂಡಾಗಿ ಸ್ಟಿಚ್ ಮಾಡ್ಕೊಬೇಕು. ಇದು ಸ್ಟಿಚ್ಚು ಸಹ ರೌಂಡ್ ತಿರ್ಗಿಸೋವಾಗೂ ಸಹ ಸರಿಯಾಗಿ ತಿರುಗಿಸಿಲ್ಲ, ಮತ್ತು ಇಲ್ಲಿ ಜಾಸ್ತಿ ಈ ಕಡೆ ಜಾಸ್ತಿ ಈ ಕಡೆ ಕಮ್ಮಿ ಆದರೂ ಸಹ ಶೋಲ್ಡರ್ ಡ್ರಾಪ್ ಆಗುವಂಥ ಸಾಧ್ಯತೆ ಇದೆ ಫ್ರೆಂಡ್ಸ್. ಇದೇ ರೀತಿ ನಾನು ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಮಾಡ್ತಾ ನಿಮ್ಮ ಎಲ್ಲ ಕ್ವಶನಿಗೂ ಆನ್ಸರನ್ನು ಮಾಡ್ತೀನಿ. ಬ್ಲೌಸು ಕರೆಕ್ಟಾಗಿ ಕೂರಬೇಕು ನಿಮಗೆ ಫ್ರಂಟಲ್ಲಿ ಅಂತ ಅಂದರೆ ನೀವು ಈ ಟಿಪ್ಸನ್ನು ಫಾಲೋ ಮಾಡಿ. ಏನಂತ ಅಂದರೆ ನೋಡಿ ಫ್ರೆಂಡ್ಸ್, ನೀವೇನಾದ್ರೂ ಕಟಿಂಗ್ ಮಾಡುವಾಗ ಈ ಫ್ರಂಟ್ ಪಾರ್ಟನ್ನು ಇಷ್ಟು ಮೇಲ್ ತಂದ್ರೆ, ಅಂದ್ರೆ ಪಟ್ಟಿ ಕರೆಕ್ಟಾಗಿ ಇಲ್ಲ, ಪಟ್ಟಿನೇ ತುಂಬಾ ಮೇಲ್ ಹೋಯ್ತು ಅಂದ್ರೂ ಸಹ ಇದು ಕಪ್ಸಲ್ಲಿ ಸರಿಯಾಗಿ ಕೂರ್ದೇನು ಜಾರುತ್ತೆ. ಹಾಗಾಗಿ ನೀವು ಇಷ್ಟು ಪಾರ್ಟ್ಸನ್ನು ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ರೆಡಿ ಮಾಡಿ ಇಟ್ಕೊಂಡು ಒಂದ್ರ ಮೇಲೆ ಒಂದು ಕರೆಕ್ಟಾಗಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಟೇಪಲ್ಲಿ ಒಂದ್ಸರಿ ನೋಡಿ, ಮೂರುವರೆ ಇದೆ, ನೀವು ನಾಲ್ಕು ಕಾಲನ್ನು ತಗೊಳ್ಳಿ, ಮುಕ್ಕಾಲು ಇಂಚ್ ಜಾಸ್ತಿ ತಗೊಳ್ಳಿ. ಮತ್ತೆ ಇಲ್ಲಿ ಮೂರು ಕಾಲಿದೆ, ನಾಲ್ಕು ಇಂಚಿಗೆ ಇಟ್ಕೊಳ್ಳಿ. ಈಗ ನಾನು ಪಟ್ಟಿನ ಈ ರೀತಿ ರೆಡಿ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇದು ಫಿಟ್ಟಿಂಗಲ್ಲಿ ಸಹ ಯಾವುದೇ ಥರ ತಪ್ಪಾಗಲ್ಲ ಈ ರೀತಿ ಮಾಡ್ಕೊಂಡಾಗ. ನೋಡಿ, ಮೂರು ಕಾಲಿದೆ, ಕಾಲಿದೆ ನಾಲ್ಕು ಕಾಲಿಗೆ ಇಲ್ಲಿ ಮೂರು ಮುಕ್ಕಾಲಿಗೆ. ಈಗ ಈ ರೀತಿ ಪಟ್ಟಿಯನ್ನು ಕಟ್ ಮಾಡ್ಕೊಬೇಕು. ಈ ರೀತಿ ಪಟ್ಟಿ ನಾನು ಇಟ್ಬಿಟ್ಟು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಪಟ್ಟಿ ತುಂಬಾ ಜನಕ್ಕೆ ಫಿಟ್ಟಿಂಗಲ್ಲೂ ಸಹ ತುಂಬಾ ಸಮಸ್ಯೆ ಬರ್ತಾ ಇರುತ್ತೆ, ಕರೆಕ್ಟಾಗಿ ಫಿಟ್ಟಿಂಗ್ ಆಗೋದಿಲ್ಲ. ಇದೀಗ ಈ ಸೈಡಿಂದು ನಾನೀಗ ನಿಮಗೆ ಹಿಡಿದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಕರೆಕ್ಟಾಗಿ ಸ್ಟಿಚ್ ಆದಮೇಲೆ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಮಾರ್ಜಿನ್ ಎಲ್ಲ ಹೋಗಿ ಇಷ್ಟು ಇಷ್ಟಕ್ಕೆ ಬರುತ್ತೆ. ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಇಲ್ಲಿ ಕರೆಕ್ಟಾಗಿ ಕೂರುತ್ತೆ. ಇಲ್ಲಿ ಮಾತ್ರ ಫ್ರಂಟಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಇರುತ್ತೆ, ಇರಬೇಕು ಫ್ರೆಂಡ್ಸ್. ಆಗ ಕರೆಕ್ಟಾಗಿ ಬ್ಲೌಸು ಕೂರುತ್ತೆ. ಸ್ವಲ್ಪ ಏಜ್ ಆದವರಿಗಾದ್ರೆ ಈ ಶೋಲ್ಡರು ಕರೆಕ್ಟಾಗಿ ಶೋಲ್ಡರಿಗೆ ಕೂತಿರಲ್ಲ, ಸ್ವಲ್ಪ ಮುಂದೆ ಬಂದಿರುತ್ತೆ. ಆಗ ಕರೆಕ್ಟಾಗಿ ಪಟ್ಟಿ ಕೂರುತ್ತೆ. ಈ ಈ ಸೈಜ್ ಕರೆಕ್ಟಾಗಿ ಕೂರ್ತು ಅಂದರೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಶೋಲ್ಡರ್ ಡ್ರಾಪ್ ಆಗದಿರೋಂಗೆ ಇದು ಒಂದು ಟಿಪ್ಸನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಅಂದರೆ ಪಟ್ಟಿನ ಕರೆಕ್ಟಾಗಿ ಅಳತೆ ಮಾಡಿ ಕಟ್ ಮಾಡ್ಕೊಳ್ಳೋದು, ಬೆಲ್ಟ್ ಪಟ್ಟಿನ ಈ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ನಮ್ಮ ವ್ಯೂವರ್ಸು ಕಮೆಂಟ್ ಮಾಡಿದ್ರು ಏನಂದರೆ, ಅವರಿಗೆ ಈ ಕಡೆ ಕಾಜಿ ಪಟ್ಟಿ ಮಾಡ್ತೀವಲ್ಲ, ಈ ಕಡೆ ಜಾಸ್ತಿ ಶೋಲ್ಡರ್ ಡ್ರಾಪ್ ಆಗುತ್ತಂತೆ, ಅದಕ್ಕೆ ಏನು ಸೊಲ್ಯೂಷನ್ ಅಂತ ಕೇಳಿದ್ರು. ನೀವು ತುಂಬ ಯಾವ ಕಡೆ ಶೋಲ್ಡರ್ ಡ್ರಾಪ್ ಆಗ್ತಿದೆಯೋ ಆ ಕಡೆ ನೀವು ಒಂದು ಕಾಲು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ ಇಲ್ಲಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಶೋಲ್ಡರ್ ಡ್ರಾಪ್ ಆಗೋದು ತಡಿಬೋದು. ಅಂದರೆ ಚೂರು ಒಂದು ಕಾಲು ಇಂಚಿಗೆ. ಮತ್ತು ಕಾಜಿ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿ ತುಂಬ ಡಿಫ್ರೆನ್ಸ್ ಬರುತ್ತೆ ಅಂತ ಕಮೆಂಟ್ ಮಾಡಿದರು. ಯಾವತ್ತು ಈಗ ಇದು ಎರಡು ಕರೆಕ್ಟ್ ಇದೆ, ಆದರೂ ಸಹಿತ ಈ ಕಡೆ ಹುಕ್ಸ್ ಪಟ್ಟಿ ಬರೋಲ್ಲಿ ಸ್ವಲ್ಪ ಸ್ಟಿಚ್ ಆದಮೇಲೆ ಉದ್ದ ಬರುತ್ತೆ. ಅಂದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವೇನಾದರೂ ಹೊಲಿತಿದ್ದೀರಾ ಅಂದರೆ ಉದ್ದ ಬರುತ್ತೆ. ಆಗ ನೀವು ಹುಕ್ಸ್ ಪಟ್ಟಿ ಕಡೆ ಒಂಚೂರು ಇಲ್ಲಿ ಟಕ್ಸನ್ನು ಸ್ವಲ್ಪ ಹಿಡ್ಕೋಬೇಕಾಗತ್ತೆ ಫ್ರೆಂಡ್ಸ್.
ಈ ರೀತಿ ಹಿಡ್ಕೊಂಡು ಸ್ವಲ್ಪ ಚೂರು ಗಿಡ್ಡ ಇತ್ತು ಅಂದಾಗ ಸ್ಟಿಚ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಆಗ ಕಾಜಿ ಪಟ್ಟಿ ಕರೆಕ್ಟಾಗಿ ಬರುತ್ತೆ. ಮತ್ತೆ ಬೆಲ್ಟ್ ಪಟ್ಟಿ ಸಹ ನೀವೇನಾದ್ರೂ ಇಲ್ಲಿ ಕೊಡೋದ್ರಲ್ಲಿ ವ್ಯತ್ಯಾಸ ಮಾಡಿದ್ರು ಸಹ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ವ್ಯತ್ಯಾಸ ಬರುತ್ತೆ. ಬೆಲ್ಟ್ ಪಟ್ಟಿ ನೀವು ಕರೆಕ್ಟಾಗಿ ಕಟ್ ಮಾಡಿ ಕರೆಕ್ಟಾಗಿ ಸ್ಟಿಚ್ ಮಾಡಿರ್ಬೇಕು. ನೀವು ಒಂದ್ ಬೆಲ್ಟ್ ಪಟ್ಟಿ ಒಂದು ಚೂರು ಉದ್ದ ಇರೋದಾಗ್ಲಿ ಗಿಡ್ಡ ಇರೋದಾಗ್ಲಿ ಮಾಡಿದ್ರಿ ಅಂದ್ರೆ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ನೀವು ಎಷ್ಟೇ ಸರಿ ಬಿಚ್ಚಿ ಸ್ಟಿಚ್ ಮಾಡಿದ್ರು ಅದು ಕರೆಕ್ಟಾಗಿ ಬರಲ್ಲ. ಶೋಲ್ಡರ್ ಡ್ರಾಪ್ ಆಗ್ತಿದ್ರೆ ಇದೊಂದು ಮಾಡಿ ಫ್ರೆಂಡ್ಸ್. ಇಲ್ಲಿ ಒಂದು ಕಾಲು ಇಂಚಿಗೆ ಕಟ್ ಮಾಡಿಬಿಟ್ಟು ನೀವು ಸ್ಟಿಚ್ ಮಾಡೋದ್ರಿಂದ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ಕೊಡೋದ್ರಿಂದ ಶೋಲ್ಡರ್ ಡ್ರಾಪ್ ಅನ್ನೋದನ್ನ ತಡಿಬೋದು. ಮತ್ತೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಇನ್ನೂ ಕಾರಣಗಳಿದೆ. ನಾನು ಇನ್ನೂ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಮಾಡ್ತಾ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನಾನಿವಾಗ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ತುಂಬ ಸಲ ಸೈಡ್ ಫಿಟ್ಟಿಂಗ್ ಮಾಡೋದಕ್ಕೆ ಕರೆಕ್ಟಾಗಿ ಬರ್ತಾ ಇರಲ್ಲ. ಅದಕ್ಕೋಸ್ಕರ ನೀವು ಸ್ಲೀವ್ ಅಟ್ಯಾಚ್ ಮಾಡುವಂಥ ಹಂತದಲ್ಲಿ ಇದ್ದೀನಿ ನಾನೀಗ. ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ಮಾಡಾಯಿತು, ಸ್ಲೀವ್ ಅಟ್ಯಾಚ್ ಮಾಡುವಂಥ ಹಂತದಲ್ಲಿ ಇದ್ದೀವಿ. ನೀವು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಬ್ಲೌಸನ್ನು ಹಾಕೊಬೇಕು. ಹಾಕೊಂಡಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಈಗ ಫ್ರಂಟಿಗಿಂತ ಬ್ಯಾಕು ಇಷ್ಟು ಉದ್ದ ಬರ್ತಾ ಇದೆ. ಇದೇನಾದ್ ಈಗ ಫ್ರಂಟಿಗಿಂತ ಬ್ಯಾಕಲ್ಲಿ ಇಷ್ಟು ಉದ್ದ ಬರ್ತಾ ಇದೆ. ನೀವೇನಾದರೂ ಹೀಗೆ ಸ್ಲೀವನ್ನು ಅಟ್ಯಾಚ್ ಮಾಡಿದ್ರಿ ಅಂತ ಅಂದರೆ ಸೈಡ್ ಫಿಟ್ಟಿಂಗ್ ಮಾಡುವಾಗ ತುಂಬ ಪ್ರಾಬ್ಲಮ್ ಬರುತ್ತೆ. ಈಗ ನೋಡಿ, ಕರೆಕ್ಟಾಗಿ ಇಲ್ಲಿ ಎಳೆದು ನೋಡಿದಾಗ ಬ್ಯಾಕಲ್ಲಿ ಇಷ್ಟು ಬಟ್ಟೆ ಜಾಸ್ತಿ ಬರ್ತಾ ಇದೆ. ಇದನ್ನ ನೀವು ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಇದನ್ನ ತುಂಬ ಜಾಸ್ತಿ ಬರಬಾರ್ದು, ಸ್ವಲ್ಪ ಮೀಡಿಯಂ ಸೈಜು ಕರೆಕ್ಟಾಗಿ ಶೇಪಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಕರೆಕ್ಟಾಗಿ ಶೇಪಲ್ಲಿ ಕಟ್ ಮಾಡಿಕೊಂಡು ಒಂದ್ಸಲಿ ನೋಡಿಬಿಟ್ಟು ಈಗ ಸ್ಲೀವನ್ನು ಅಟ್ಯಾಚ್ ಮಾಡಬೇಕು. ಈ ಕಡೆನೂ ಸಹ ಹಾಗೆ ಬರ್ತಾ ಇದೆ, ಎರಡೂ ಕಡೆನೂ ಸಹ ಹಾಗೆ ಬರ್ತಾ ಇದೆ. ಹೀಗೆ ಇದ್ದ ಹಾಗೇನೆ ನೀವು ಸ್ಲೀವನ್ನು ಅಟ್ಯಾಚ್ ಮಾಡಿದ್ರೆ ಸೈಡ್ ಫಿಟ್ಟಿಂಗ್ ಸಹ ಸರಿ ಬರಲ್ಲ, ಮತ್ತೆ ಇಲ್ಲಿ ಹಿಂದ್ಗಡೆ ಬ್ಯಾಕಲ್ಲಿ ಬ್ಲೌಸಿನ ಬ್ಯಾಕಲ್ಲಿ ಕುಪ್ಪೆ ಬರೋ ಸಾಧ್ಯತೆಯೂ ಸಹ ಇರುತ್ತೆ. ಹಾಗಾಗಿ ನೀವು ಇಲ್ಲಿಂದ ಸ್ವಲ್ಪ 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 ಕಟ್ ಮಾಡಿ ಸರಿ ಮಾಡ್ಕೋಬೇಕು. ಈಗ ನಾವು ಇಂಪಾರ್ಟೆಂಟ್ ಆಗಿ ಏನ್ ನೋಡ್ಕೊಬೇಕು ಅಂತಂದ್ರೆ ಬ್ಲೌಸಿನ ಎದೆ ಸುತ್ತಳತೆ ಮತ್ತು ಹಾರ್ಮೋಲ್ ರೌಂಡಿಂಗ್ ಕರೆಕ್ಟಾಗಿ ಇದೆಯಾ ಅಂತ ಹೇಳ್ಬಿಟ್ಟು ಒಂದ್ಸಲಿ ಚೆಕ್ ಮಾಡಬೇಕು. ಫ್ರೆಂಡ್ಸ್ ನೋಡಿ, ಕಾಜಿ ಪಟ್ಟಿ ಯಾವ ಕಡೆ ಮಾಡಿರ್ತಾರೋ ಆ ಕಡೆನೇ ಚೆಕ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಕರೆಕ್ಟಾಗಿ ಕಾಜಿ ಪಟ್ಟಿಗೆ ಹಿಡ್ದಿದ್ದೀನಿ, ಎದೆ ಸುತ್ತಳತೆ ಕರೆಕ್ಟಾಗಿದೆ. ಇದು ಎದೆ ಸುತ್ತಳತೆ ಒಂಬತ್ತು ಕಾಲಿದೆ. ಆಮೇಲೆ ಹಾರ್ಮೋಲ್ ರೌಂಡಿಂಗ್ ಸಹ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ಒಂದ್ಸಲಿ ಚೆಕ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಹಾರ್ಮೋಲ್ ರೌಂಡಿಂಗ್ ಸಹ ಕರೆಕ್ಟಾಗಿ ಸ್ಟಿಚ್ಗೆ ಬರ್ತಿದೆ. ಇಲ್ಲೇನಾದರೂ ನೀವು ತಪ್ಪು ಮಾಡಿದ್ರಿ ಅಂದರೆ, ಇಲ್ಲಿ ಹಾರ್ಮೋಲಲ್ಲಿ ಟೈಟ್ ಆಯಿತು ಅಂದರೆ ಆಟೋಮೆಟಿಕಲಿ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಇಲ್ಲಿ ನೀವು ಕರೆಕ್ಟಾಗಿ ಫಿಟ್ಟಿಂಗ್ ಮಾಡಿದ್ರಿ ಅಂದರೆ ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಬ್ಯಾಕಲ್ಲಿ ರಿಂಕಲ್ಸ್ ಆಗೋದ್ರಲ್ಲಿ ಬರೋದಿಲ್ಲ. ನೀವು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕಿಂತ ಮೊದಲು ಮಾಡಬೇಕಾಗಿದ್ದು ಇಂಪಾರ್ಟೆಂಟ್ ಕೆಲಸ ಅಂದರೆ ಹಾರ್ಮೋಲಲ್ಲಿ ಕರೆಕ್ಟ್ ಇದೆಯಾ ಮತ್ತು ಎದೆ ಸುತ್ತಳತೆ ಕರೆಕ್ಟ್ ಇದೆಯಾ ಅಂತ. ನಾನು ಜಾಸ್ತಿ ಅಳತೆ ಬ್ಲೌಸ್ ಕರೆಕ್ಟಾಗಿ ಕೊಟ್ಟಾಗ ಅಳತೆ ಬ್ಲೌಸಲ್ಲೇ ನೋಡ್ಕೊಳ್ಳೋದು ಜಾಸ್ತಿ ಫ್ರೆಂಡ್ಸ್. ಆದರೆ ನೀವು ಅಳತೆ ನೋಡುವಾಗ ಮೇಯ್ನಾಗಿ ಏನು ಮಾಡಬೇಕು ಅಂದರೆ ಕಾಜಿ ಪಟ್ಟಿ ಕಾಜಿ ಪಟ್ಟಿ ಕಡೆನೇ ಅಳತೆ ನೋಡಬೇಕು, ಉಕ್ಸ್ ಪಟ್ಟಿ ಉಕ್ಸ್ ಪಟ್ಟಿ ಕಡೆನೇ ಅಳತೆ ನೋಡಬೇಕು. ಈಗ ನೀವು ಸ್ಲೀವನ್ನು ಅಟ್ಯಾಚ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಸಹ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಥರ ಎಲ್ಲ ನೋಡಿಕೊಂಡು ನಾವು ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ಆಗ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಬ್ಲೌಸು ಪೂರ್ತಿ ಸ್ಟಿಚ್ ಮಾಡಾಯಿತು. ಈಗ ಸೈಡ್ ಫಿಟ್ಟಿಂಗ್ ಮಾಡ್ತಾ ಇದ್ದೀನಿ. ಸೈಡ್ ಫಿಟ್ಟಿಂಗ್ ಮಾಡುವಾಗ ಒಂದು ಟಿಪ್ಸು ನಾನು ನಿಮಗೆ ಹೇಳ್ಕೊಡ್ತೀನಿ. ಏನಂತಂದರೆ, ಬ್ಲೌಸ್ ನೋಡಿ ಈ ರೀತಿ ಕರೆಕ್ಟಾಗಿ ಸ್ಲೀವ್ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನೀವು ಇಲ್ಲಿ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಸ್ಟಿಚ್ಚನ್ನು ಹಾಕೊಬೇಕು. ಕರೆಕ್ಟಾಗಿ ಸ್ಟಿಚ್ ಹಾಕಿ ಈ ಏನಂತಂದರೆ ನಾನು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೆ. ಅಂದರೆ ಈ ಬ್ಲೌಸ್ಗೆ ಹನ್ನೊಂದುವರೆ, ಒಂಬತ್ತು ಕಾಲು ಬಂದಿತ್ತು, ಹನ್ನೊಂದುವರೆ ಎಕ್ಸ್ಟ್ರಾ ಇಟ್ಕೊಬೇಕಿತ್ತು. ಆದರೆ ನಾನು ಇದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೆ. ಯಾಕಂದರೆ ಎಷ್ಟು ತುಂಬ ಜನ ಬ್ಲೌಸ್ ಹೊಲಿದಾಗ ಗುಂಡಿ ಪಟ್ಟಿ ಮೇಲೆ ಕಾಜಿ ಪಟ್ಟಿ ಈ ರೀತಿ ಕೂರೋದಿಲ್ಲ. ಬ್ಲೌಸ್ ಎಲ್ಲ ಸ್ಟಿಚ್ ಆದ್ರ ಮೇಲೆ ಗುಂಡಿ ಪಟ್ಟಿ ಮೇಲೆ ಕಾಜಿ ಪಟ್ಟಿ ಈ ರೀತಿ ಕೂರೋದಿಲ್ಲ, ಗ್ಯಾಪ್ ಬರುತ್ತೆ ಅಂತ ಕೇಳ್ತಾ ಇರ್ತಾರೆ. ಈ ಗ್ಯಾಪ್ ಬರಬಾರ್ದು ಅಂತ ಅನ್ನೋದಕ್ಕೆ ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ತೀನಿ. ಕರೆಕ್ಟಾಗಿ ಹಾರ್ಮೋಲ್ ತನಕನೂ ಕರೆಕ್ಟಾಗಿ ಸೇರಿಸ್ಬೇಕು, ಅಲ್ಲಿಂದ ಸ್ವಲ್ಪ ಕ್ರಾಸ್ ಆಗಿ ತಗೊಬರ್ಬೇಕು. ನೋಡಿ, ನಾನು ಈಗ ಹಿಡಿದ್ಬಿಟ್ಟು ತೋರಿಸ್ತೀನಿ. ಈ ರೀತಿ ಸ್ವಲ್ಪ ಕ್ರಾಸ್ ಫಿಟ್ಟಿಂಗ್ ಮಾಡೋದಕ್ಕಿಂತ ಮೊದಲು ಈ ರೀತಿ ಕ್ರಾಸ್ ಆಗಿ ತಗೋಬೇಕು. ಎರಡೂ ಸೈಡಲ್ಲೂ ಸಹ ಅದೇ ರೀತಿ ಮಾಡಿಕೊಂಡು ಫಿಟ್ಟಿಂಗನ್ನು ಹಿಡಿಬೇಕು. ಫಿಟ್ಟಿಂಗನ್ನು ಹಿಡಿದಾಗ ಗುಂಡಿ ಪಟ್ಟಿ ಮೇಲೆ ಕಾಜಪಟ್ಟಿ ಗ್ಯಾಪ್ ಬರೋದಿಲ್ಲ, ಕರೆಕ್ಟಾಗಿ ಕೂರುತ್ತೆ. ಈಗ ನಾನು ಒಂದು ಸೈಡಲ್ಲಿ ಫಿಟ್ಟಿಂಗ್ ಹಿಡಿದು ತೋರಿಸ್ತೀನಿ ಫ್ರೆಂಡ್ಸ್. ಫಿಟ್ಟಿಂಗ್ ಮಾಡೋದಕ್ಕಿಂತ ಮೊದಲು ಈ ಟಿಪ್ಸನ್ನು ಫಾಲೋ ಮಾಡಿ, ಆಗ ಬ್ಲೌಸು ಗುಂಡಿಪಟ್ಟಿ ಕಾಜಪಟ್ಟಿ ಗ್ಯಾಪ್ ಬರಲ್ಲ. ಮತ್ತು ನೋಡಿ, ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ತುಂಬ ಮೇಯ್ನ್ ಕಾರಣ ಅಂದರೆ ನಾವು ಬಗ್ಲಲ್ಲಿ ಕರೆಕ್ಟಾಗಿ ಫಿಟ್ಟಿಂಗ್ ಮಾಡಲಿಲ್ಲ ಅಂದರೆ, ಬಗ್ಲಲ್ಲಿ ನಾವೇನಾದರೂ ಟೈಟ್ ಕೊಟ್ವಿ, ಮತ್ತು ಸ್ಲೀವಲ್ಲ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಸ್ಲೀವಲ್ಲಿ ಇಲ್ಲಿ ಏನಾದರೂ ನೀವು ಟೈಟಾಗಿ ಹಿಡಿದ್ರಿ ಅಂತ ಅಂದರೆ ಸ್ಲೀವು ಮೇಲಕ್ಕೆ ಹೋಗ್ದೇನೆ ಶೋಲ್ಡರ್ ತುಂಬ ಭುಜದಿಂದ ಜಾರಿ ಬೀಳೋ ಥರ ಆಗ್ತಿರುತ್ತೆ. ನೀವು ಫಿಟ್ಟಿಂಗನ್ನು ಕರೆಕ್ಟಾಗಿ ಮಾಡಬೇಕು. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಫಿಟ್ಟಿಂಗ್ ಬಗ್ಗೆ ವಿಡಿಯೋ ಮಾಡಿ ಹೇಳಿದ್ದೀನಿ. ಆ ರೀತಿ ನೋಡಿ ಫ್ರೆಂಡ್ಸ್, ಅಳತೆ ಬ್ಲೌಸ್ ಕರೆಕ್ಟಾಗಿ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಹಾರ್ಮೋಲ್ ಆಗಿರ್ಬೋದು, ಕರೆಕ್ಟಾಗಿ ಎದೆ ಸುತ್ತಳತೆ ಫಿಟ್ಟಿಂಗ್ ಎಲ್ಲ ಬರ್ತಾ ಇದೆ. ಬ್ಲೌಸು ಪೂರ್ತಿ ಸ್ಟಿಚ್ ಆಯಿತು. ನಾನು ಫಿಟ್ಟಿಂಗ್ ಎಲ್ಲ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಗುಂಡಿ ಪಟ್ಟಿ ಕಾಜಪಟ್ಟಿ ಒಂದ್ರ ಮೇಲೆ ಒಂದು ಕರೆಕ್ಟಾಗಿ ಕೂರಬೇಕು, ಗ್ಯಾಪ್ ಬರಬಾರ್ದು ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ.
ಬ್ಲೌಸ್ ಪೂರ್ತಿ ಸ್ಟಿಚ್ ಆಯಿತು. ನೀವು ಅಂದ್ಕೊಂಡಿರ್ಬೋದು ಇಲ್ಲಿ ಇಷ್ಟು ಗ್ಯಾಪ್ ಬಿಟ್ಟು ಹೊಲಿಯಕ್ಕೆ ನಾನು ಹೇಳಿದೆ, ಅದು ಫಿಟ್ಟಿಂಗು ಅಂದರೆ ಬ್ಯಾಕಲ್ಲಿ ಟೈಟ್ ಆಗಲ್ವಾ ಅಂತ ಹೇಳಿ ನೀವು ಕೇಳ್ಬೋದು. ನಾನು ಅಳತೆ ಬ್ಲೌಸ್ಗೆ ಹಿಡಿದು ತೋರಿಸ್ತೀನಿ, ಯಾವುದೇ ಥರ ಮಿಸ್ಟೇಕ್ ಆಗಲ್ಲ, ಕರೆಕ್ಟಾಗಿ ಬಂದಿರುತ್ತೆ. ಆದರೆ ನೀವು ಫಸ್ಟ್ ಸ್ಟಾರ್ಟಿಂಗ್ ಕಟ್ ಮಾಡುವಾಗ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿರ್ಬೇಕು. ನೋಡಿ, ಕರೆಕ್ಟಾಗಿ ಅಳತೆ ಬ್ಲೌಸಿಗೂ ಸ್ಟಿಚ್ ಮಾಡಿರೋ ಬ್ಲೌಸಿಗೂ ಕರೆಕ್ಟಾಗಿದೆ, ಎಲ್ಲೂ ಏನೂ ಮಿಸ್ಟೇಕ್ ಇಲ್ಲ. ಮತ್ತು ಬ್ಲೌಸು ನಾವು ಉಕ್ಸ್ ಪಟ್ಟಿ ಮತ್ತು ರಿಂಗ್ ಪಟ್ಟಿ ಇಟ್ಟಾಗ ಕರೆಕ್ಟಾಗಿ ಒಂದ್ರ ಮೇಲೆ ಒಂದು ಕೂರುತ್ತೆ, ತೀರಾ ಗ್ಯಾಪ್ ಆಗಿ ತುಂಬ ಗ್ಯಾಪ್ ಆಗಿ ಉಳಿಯೋದಿಲ್ಲ. ಆಗ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಬ್ಲೌಸ್ ಪೂರ್ತಿ ಸ್ಟಿಚಿಂಗ್ ಆಗಿದೆ ಫ್ರೆಂಡ್ಸ್. ನಾನು ಬ್ಲೌಸು ಸ್ಟಿಚಿಂಗ್ ಮಾಡುವಾಗ ಏನೇನು ಟಿಪ್ಸನ್ನು ಹೇಳಿದೆ ಅದನ್ನು ಫಾಲೋ ಮಾಡಿ. ಹಾರ್ಮೋಲ್ ರಿಂಕಲ್ಸ್ ಬರೋದಿಲ್ಲ, ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನಾನು ಏನೇನು ಟಿಪ್ಸ್ಗಳನ್ನು ಹೇಳಿದ್ದೀನಿ ಅದನ್ನೆಲ್ಲ ಫಾಲೋ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮ್ಮ ವ್ಯೂವರ್ಸ್ ಏನೇನು ಅವರ ಕನ್ಫ್ಯೂಸ್ ಕೇಳಿದ್ರೋ ಅದನ್ನೆಲ್ಲ ನಾನು ಇದಕ್ಕೆ ಸೊಲ್ಯೂಷನ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye friends.